ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು. lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಮುಂಜಾನೆಯ ಶುಭಾಶಯಗಳು ಸ್ನೇಹಿತರೆ. ನಾನು ಇವತ್ತಿನ ದಿನ ವಿಶೇಷವಾಗಿ ಕುಲದೇವರ ಆಶೀರ್ವಾದಕ್ಕಾಗಿ ನಾವು ಯಾವ ರೀತಿ ತಂತ್ರನ ಮಾಡ್ಕೊಬೇಕು ಅನ್ನೋದನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಯಾಕಂದರೆ ಕೆಲವೊಬ್ಬರಿಗೆ ತಮ್ಮ ಮನೆಯಲ್ಲಿ ಶುಭ ಕಾರ್ಯಗಳು ಯಾವುದೂ ಆಗ್ತಾ ಇಲ್ಲ, ನಾವು ಅಂದ್ಕೊಂಡಿರೋಂಥ ಕೆಲಸ ಕಾರ್ಯಗಳು ಆಗ್ತಾ ಇಲ್ಲ ಅಂದಾಗ ಕುಲದೇವರ ಶಾಪಗಳಿರುತ್ತೆ. ಆ ಮನೆಗಳಲ್ಲಿ ಶುಭ ಕಾರ್ಯಗಳಾಗುವಂಥದ್ದು ಆಗ್ತಾ ಇರೋದಿಲ್ಲ. ಅದಾದಮೇಲೆ ದುಡ್ಡಿನ ಸಮಸ್ಯೆ ಇರುತ್ತೆ, ಆರೋಗ್ಯದ ಸಮಸ್ಯೆ ಇರುತ್ತೆ, ಮತ್ತು ಮಾನಸಿಕವಾಗಿ ಕುಗ್ಗೋಗ್ಬಿಟ್ಟಿರ್ತೀವಿ, ನೆಮ್ಮದಿ ಇಲ್ಲದಂಗೆ ಆಗಿರುತ್ತೆ, ಮತ್ತು ಶಾಪಗಳಿರುತ್ತೆ. ಇಂಥದ್ರಿಂದ ಎಲ್ಲದರಿಂದ ನಾವು ಹೊರ ಬರಬೇಕು ಅಂತ ಬಯಸೋದಾದರೆ ಖಂಡಿತವಾಗ್ಲೂ ಕುಲದೇವರನ್ನ ನೀವು ಆಶೀರ್ವಾದನ ನೀವು ಪಡ್ಕೊಬೇಕಾಗತ್ತೆ. ಅದರಲ್ಲೂ ವಿಶೇಷವಾಗಿ ನೀವು ಈ ಕುಲದೇವರು ಗಂಡು ದೇವರಾಗಿರ್ಬೋದು ಅಥವಾ ಹೆಣ್ಣು ದೇವರಾಗಿರ್ಬೋದು, ಅಂಥ ದೇವರ ಆಶೀರ್ವಾದ ಪಡೆಯೋದಕ್ಕೋಸ್ಕರ ನೀವು ಬೆಳಗ್ಗೆ ಮತ್ತು ಸಂಜೆ ಸಮಯದಲ್ಲಿ ನಿಮ್ಮ ಮನೆಯಲ್ಲಿ ಯಾವ ಕುಲದೇವತೆನ ನೀವು ಆರಾಧನೆ ಮಾಡ್ತಾ ಇರ್ತೀರೋ ಅಂತಹ ಕುಲದೇವತೆಯ ಮುಂದೆ, ಅಂದರೆ ನೀವು ಯಥಾ ಪ್ರಕಾರ ಯಾವ ರೀತಿ ದೀಪಗಳನ್ನು ಹಚ್ಚಿರ್ತೀರೋ, ಅಲಂಕಾರ ಮಾಡಿರ್ತೀರೋ, ನೈವೇದ್ಯಗಳನ್ನೆಲ್ಲ ಇಟ್ಟು ಪೂಜೆ ಮಾಡಿರ್ತೀರೋ, ಅದಾದ ನಂತರ ನೀವು ನಿಮ್ಮ ಮನೆಯ ಕುಲದೇವತೆಯ ಮುಂದೆ ಅಥವಾ ಕುಲದೇವರ ಮುಂದೆ ಒಂದು ತಾಮ್ರದ ತಟ್ಟೆನ ತಗೊಬೇಕಾಗುತ್ತೆ. ಅದಕ್ಕೆ ನೀವು ಕರ್ಪೂರನ ನೀವು ತಗೊಬೇಕಾಗುತ್ತೆ. ಆ ಕರ್ಪೂರನ ನೀವು ತುಪ್ಪದಲ್ಲಿ ನೆನೆಸ್ಬೇಕಾಗುತ್ತೆ. ಅಂದರೆ ಚೆನ್ನಾಗಿ ತುಪ್ಪದಲ್ಲಿ ನೆನೆಸಿ ಸ್ವಲ್ಪ ಅದಕ್ಕೆ ನೀವು ಬಿಳಿ ಸಾಸಿವೆನ ಹಾಕಿ, ಅದಾದ ನಂತರ ನೀವು ತುಪ್ಪದ ದೀಪನ ಅದನ್ನ ತುಪ್ಪದಲ್ಲಿ ನೆನೆಸಿರೋಂಥ ಕರ್ಪೂರನ ನೀವು ಹಚ್ಚೋ ಅಂಥದ್ದನ್ನು ನೀವು ಮಾಡಬೇಕಾಗುತ್ತೆ. ಅದರಲ್ಲೂ ಬಿಳಿ ಸಾಸಿವೆನ ನೀವು ಆ ತುಪ್ಪದಲ್ಲಿ ನೆನೆಸಿರೋ ಅಂತಹ ಆ ಕರ್ಪೂರಕ್ಕೆ ಸ್ವಲ್ಪ ಬಿಳಿ ಸಾಸಿವೆನ ನೀವು ಉದುರಿಸಿ ದೀಪ ಹಚ್ಚೋದ್ರಿಂದ ಖಂಡಿತವಾಗ್ಲೂ ನಿಮ್ಮ ಕುಲದೇವತೆ ನೀವು ಅಂದ್ಕೊಂಡಿರೋ ಅಂತಹ ಎಲ್ಲ ಕೆಲಸಗಳು ಕೈಗೂಡೋದಕ್ಕೆ, ಶಾಪಗಳು ವಿಮೋಚನೆ ಆಗೋದಕ್ಕೆ, ಮತ್ತು ಪಿತೃಗಳ ಆಶೀರ್ವಾದ ಸಿಗೋದಕ್ಕೆ, ನಿಮ್ಮ ಮನೆಯಲ್ಲಿ ಶುಭ ಕಾರ್ಯಗಳ ಜೊತೆಗೆ ನಗು ಮತ್ತು ಯಾವುದೋ ಒಂದು ರೀತಿ ಸಂತೋಷ ತುಂಬಿ ಎಲ್ಲ ರೀತಿಯ ಸಮಸ್ಯೆಗಳಿಂದ ಮುಕ್ತಿ ಹೊಂದೋದಕ್ಕೆ, ಅದೇ ಜೊತೆಗೆ ನಿಮಗೆ ಗೊತ್ತಿಲ್ಲದಂಗೆ ನಿಮ್ಮ ಮನೆಯಲ್ಲಿ ದುಡ್ಡು ಕಾಸು ಹಣಕಾಸು ವ್ಯವಹಾರ ವ್ಯಾಪಾರ ಅಭಿವೃದ್ಧಿ ಆಗೋದಕ್ಕೆ ಇದು ತುಂಬಾ ಚಿಕ್ಕದು ತಂತ್ರ, ಆದರೆ ತುಂಬಾ ಸಹಾಯ ಮಾಡುತ್ತೆ. ಯಾಕಂದರೆ ಇದನ್ನು ನೀವು ಪ್ರತಿದಿನವೂ ಮಾಡಬೇಕು. ಬರೀ ಒಂದು ದಿನ ಮಾಡಿಬಿಟ್ಟು ನಮಗೆ ಕೊಡು ಅಂದರೆ ಯಾವತ್ತೂ ಆಗೋದಿಲ್ಲ. ಯಾಕಂದರೆ ನಿರಂತರ ಪ್ರಯತ್ನ ಮಾಡಿ ಪ್ರತಿದಿನ ನಿಮ್ಮ ಕುಲದೇವತೆಗೆ ನೀವು ಇದನ್ನು ಮಾಡೋದ್ರಿಂದ ಖಂಡಿತವಾಗ್ಲೂ ಕುಲದೇವತೆ ಪ್ರಸನ್ನಗೊಂಡು ನಿಮ್ಮ ಇಷ್ಟಾರ್ಥಗಳನ್ನು ನೆರವೇರಿಸೋವಂಥದ್ದು ಮಾಡ್ತಾರೆ. ಖಂಡಿತವಾಗ್ಲೂ ಮಾಡಿ. ಇದನ್ನು ಬೆಳಗ್ಗೆ ಹಾಗೂ ಸಂಜೆ ಸಮಯ ಎರಡೂ ಸಮಯದಲ್ಲೂ ನೀವು ಮಾಡಬೇಕಾಗುತ್ತೆ. ಸ್ನೇಹಿತರೆ, ಮಾಹಿತಿ ಇಷ್ಟ ಆಗಿದೆ ಅಂದ್ಕೊತೀನಿ. ಪ್ರೀತಿಯ ಧನ್ಯವಾದಗಳು ಸ್ನೇಹಿತರೆ.